ಎಲ್ಲರಿಗೂ ನಮಸ್ಕಾರ. ನಾವು ಇಂದು ಭಾರತದಲ್ಲಿ ಅತಿ ಶುದ್ಧವಾದ ಗಾಳಿಯನ್ನು ಪಡೆದಿರುವಂತಹ ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ. ಕೋಲಾರ ಕಪ್ಪದ ಗುಡ್ಡ.
Nice.
ಬೆಳಗ್ಗೆ ಬೆಳಗ್ಗೆ ಎದ್ದು ಕಪ್ಪದ ಗುಡ್ಡಕ್ಕೆ ಹೊಂಟ್ವಿ. ಟೈಮ್ 5 ಗಂಟೆ ಆಗೈತಿ ಈಗ. 6, 6:30ನಷ್ಟಲೇ ನಾವು ಕಪ್ಪದ ಗುಡ್ಡನಾಗ ಇರ್ಬೇಕು. ಸೊ ನೋಡ್ತಾ ಇರಿ.
Stop it. Get some help.
<laughs> ಎಲ್ಲರಿಗೂ ನಮಸ್ಕಾರ. ನಾವು ಇಂದು ಭಾರತದಲ್ಲಿ ಅತಿ ಶುದ್ಧವಾದ ಗಾಳಿಯನ್ನು ಪಡೆದಿರುವಂತಹ ಜಾಗಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಕಪ್ಪದ ಗುಡ್ಡಕ್ಕೆ ಇನ್ನ ಎರಡು ಹೆಸರದಾವು. ಒಂದು ದ್ರೋಣಗಿರಿ, ಇನ್ನೊಂದು ಸುವರ್ಣಗಿರಿ. ಈ ನಮ್ಮ ಕಪ್ಪದ ಗುಡ್ಡ ಇರೋದು ಟೋಟಲಿ 80,000 ಎಕರೆಯಲ್ಲಿದೆ. ಹಾಗೆ ಇದು ಭಾರತದಲ್ಲಿ ಅತಿ ಶುದ್ಧವಾದ ಗಾಳಿ ಎಂದು ಎರಡನೇ ಸ್ಥಾನವನ್ನ ಪಡೆದುಕೊಂಡಿದೆ. ಆಹಾ, ನಿಮಗೂ ಈ ಥರ ಶುದ್ಧ ಗಾಳಿ ಬೇಕಂದ್ರೆ ಕಪ್ಪದ ಗುಡ್ಡಕ್ಕೆ ನೀವು ಬರಬೇಕು ಅಷ್ಟೇ. ನಮ್ಮ ಕಪ್ಪದ ಗುಡ್ಡದಾಗ 432 ಥರದ ಔಷಧಿಯನ್ನು ರೆಡಿ ಮಾಡ್ತಾರಂತೆ. ಬಜರಂಗಬಲಿ ನಮ್ಮ ಹನುಮಪ್ಪ ಸಂಜೀವಿನಿ ತಗೊಂಡು ಹೋಗುವಾಗ ಒಂದು ತುಂಡು ಬಿತ್ತಂತಿಲ್ಲೇ. ಆ ತುಂಡು ಬಿದ್ದಿದ್ದಕ್ಕೆ ಇಲ್ಲಿ ಎಲ್ಲ ಕಡೆನೂ ಔಷಧಿ ಅಂತ ತಯಾರು ಮಾಡುವಂತಹ ಗಿಡಗಳು ಹುಟ್ಕೊಂಡವಂತ ಅಂತ ನಮ್ಮ ಹಿರಿಯರು ಹೇಳ್ತಾರೆ.
ಅಂತೂ ಇಂತೂ ಕಪ್ಪದ ಗುಡ್ಡಕ್ಕೆ ಬಂದು ಮುಟ್ಟಿದ್ವಿ. ಸೊ ಇಲ್ಲೇ ಹೇಳಕ್ ಮಾತಿಲ್ಲ. ಇಲ್ಲಿ ಇರುವಂಥ ಮಣ್ಣೊಳಗೆ ಕ್ಯಾಲ್ಸಿಯಂ ಇರ್ತಂತ. ಸೊ ಇಲ್ಲೇ ಸುತ್ತಮುತ್ತ ಹಳ್ಳಿಯಲ್ಲಿರುವಂಥ ಮಂದಿ ತಮ್ಮ ಕುರಿಗಳಿಗೆ ಏನಾರ ಸಮಸ್ಯೆ ಆತಪ್ಪ ಅಂದ್ರೆ, ಹೊಟ್ಟೆ ನೋವು ಕಾಣ್ತಂದ್ರೆ ಇಲ್ಲಿರೋ ಮಣ್ಣನ್ನು ತಿನ್ನಿಸ್ತಾರಂತ. ಮುಂದೆ ಈ ಥರ ಸೀನ್ ಐತಿ, ಕೈಯಾಗ ಚಿಪ್ಸ್ ಐತಿ, ತಿನ್ರಿ. ಹಾಳಿ ಇಲ್ಲಿ ಉಳ್ಕೊಳಕ್ಕೆ ಹೋಗ್ಬೇಡ್ರಿ, ದಂಡ ಹಾಕ್ತಾರೆ. ಸೊ ನಿಮ್ಮ ಬ್ಯಾಗ್ ವಾಪಸ್ ಇಟ್ಕೊಂಡು ಹೋಗ್ಬಿಡ್ರಿ ಅಷ್ಟೆ. ಮತ್ತು ಇಲ್ಲಿ ಟಿಕೆಟ್ ಪ್ರೈಸ್ ಏನಪ್ಪ ಅಂದ್ರೆ ಒಂದು ಬೈಕಿಗೆ 50 ರೂಪಾಯಿ, ಒಬ್ಬರಿಗೆ 25 ರೂಪಾಯಿ. ಟೋಟಲ್ ಇಬ್ಬರು ಬಂದೀವಿ, 100 ರೂಪಾಯಿ ತೊಗೊಂಡ್ರ ಟಿಕೆಟ್. ಕಪ್ಪಲ್ ಗುಡ್ಡದಾಗ ಬಂಗಾರ ಐತಿ, ಹುಷಾರು. ಎಲ್ಲಿ ಹಳ್ಳ ಎಲ್ಲೈತೆ ಹಳ್ಳ? ಕಪ್ಪಲ್ ಗುಡ್ಡ ಹಳ್ಳ ನೋಡಿಲ್ಲನ?
ನೋಡಿಲ್ಲ.
ಹೋಗೋಣಂತ ಒಂದ್ಸಲ ಯಾವಾಗಾರ, ಆದ್ರೆ ಈಗ ಬೇಡ. ಈ ಕಪ್ಪಲ್ ಗುಡ್ಡನ ಒಂದು ಬಂಗಾರ. ಯಾಕಂದ್ರೆ ಇಲ್ಲಿ ಮನುಷ್ಯ ಜೀವನ ಮಾಡಕ್ಕೆ ಏನೇ ಬೇಕು ಎಲ್ಲ ಸಿಗುತ್ತೆ. ಔಷಧ, ಹಣ್ಣು, ಹಂಪ್ಲ, ಗಾಳಿ, ನೀರು, ಏನು ಬೇಕೆಲ್ಲ ಸಿಗುತ್ತೆ ಇಲ್ಲಿ.
Few minutes later.
ಏನು ಫಾಲ್ತು ರೀಲ್ಸ್ ಮಾಡ್ಲಕತ್ತಾರೋ ಮಾರ ಇವರು, ಫುಲ್ಲು ಫಾಲ್ತು ರೀಲ್ಸ್. ಮಂಜು ಯಾವಾಗ ಹೋಗುತ್ತಂತ ಕಾದ್ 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 ಸಾಕಾತ ಮಾರ್ರೆ. ಆ ಕಡೆ ಮಂಜ ಹೋಗಲ್ರಿ ಮಾರ್ರೆ.
A few minutes later.
ಈಗ ಒಂದು ಸ್ವಲ್ಪ ಲೈಟಾಗಿ ಮಂಜು ಕಮ್ಮಿ ಆಗೈತಿ. 70 ಗಿರಿಗಿಂತ ಕಪ್ಪದ ಗಿರಿನೇ ಮೇಲಂತ. ಅಂತೂ ಇಂತೂ ಮಂಜು ಹೋತ ನೋಡ್ರಿ ಒಂದ್ಸಲ ಇಲ್ಲಿ.
ಕ್ಲಿಯರ್ ಕಾಣತೈತಿ.
ಕಟ್ಟತನ ಮಂಜು ಹೋಗೋ ಸಂಬಂಧ ಕಾದ್ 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 ಸಾಕಾತ. ಅಂತೂ ಇಂತೂ ಮಂಜು ಹೋತ. ಕಣ್ಣು ತುಂಬ್ಕೊಂಡ್ವಿ ಎಲ್ಲ ಗುಡ್ಡ ನೋಡ್ಕೊಂಡು. ಅಂತೂ ಇಂತೂ ಕಪ್ಪದ ಗುಡ್ಡ ಅಷ್ಟು ತಂಪೈತಿಲ್ಲ, ನೆಗಡಿ ಆಗೈತೆ ನಂಗೆ. ಕಪ್ಪದ ಗುಡ್ಡ ಎಲ್ಲ ಅಡ್ಡಾಡಿ ತಿರುಗಾಡಿ ಎಂಜಾಯ್ಮೆಂಟ್ ಮಾಡಿ ಕುತ್ಕೊಂಡು ಫ್ರೆಶ್ ಗಾಳಿ ಎಲ್ಲ ತಗೊಂಡು ಉಸಿರಾಡಿಸಿ ವಾಪಸ್ ನಮ್ಮ ಊರಿಗಂತೂ ಹೊಂಟೀವಿ. Thank you.